ತೋರಿಸು ಯಾರು?
K S R T C bus. ಈ ಬಾವಿ ಫುಲ್ ನೆಲಸಮಾಗಿದೆ. Welcome back to my YouTube channel Mahantesh vlog. ನಾನು ಇವತ್ತು ಬೇರೆದವರ ತೋಟದಲ್ಲಿ ಆಡ ಮೇಯ್ಸಕ್ಕೆ ಬಿಟ್ಟಿದ್ದೆ. ಆವಾಗ ಆಡ ನೋಡಿ ಸುಸ್ತಾಗಿ ಮಲ್ಕೊಂಡಿದೆ. ಇಲ್ಲೊಂದು ಇಲ್ಲೊಂದು ಆಡ ತಿಂತಿದೆ. ಇಲ್ಲಿ ನಾಲ್ಕು ಆಡುಗಳು ಚೆನ್ನಾಗಿ ಊಟ ಮಾಡುತ್ತಿವೆ ನೋಡಿ. ಊಟಕ್ಕೆ ಬಿಟ್ಟರೆ ಇದು ಮಲ್ಕೊಂಡು ತಾನು ರೆಸ್ಟ್ ಮಾಡ್ತಿದೆ. ರೆಸ್ಟ್ ಮಾಡೋ ಟೈಮಲ್ಲಿ ರೆಸ್ಟ್ ಮಾಡಬೇಕು, ಊಟ ಮಾಡೋ ಟೈಮಲ್ಲಿ ಊಟ ಮಾಡಬೇಕು. ಅದಕ್ಕೆ ಹೇಳ್ತಾರೆ ಹಿರಿಯರು, ಯಾವಾಗ ನಾವು ಏನು ಮಾಡಬೇಕಲ್ಲ ಅದನ್ನು ಮಾಡಿದರೆ ಒಳ್ಳೆಯದು ಅಂತ. ನಮ್ಮ ಮನೆಯ ಆಡಿನ ಮರಿಯ ಮೇಲೆ ಒಂದು ಕಾಗೆ ಬಂದು ಕೂತಿದೆ. ಈ ಕಾಗೆ ಎಷ್ಟೊತ್ತನ ವೇಟ್ ಮಾಡ್ತಿದೆ, ಬಟ್ ಅದು ಕಾಗೆ ಅದು ಬಿಟ್ಟು ಹೋಗ್ತಿಲ್ಲ, ಅದು ಮೈಯಕ್ಕೆ ಆಗುತ್ತಿಲ್ಲ. ನೋಡಿ ಎಲ್ಲಿದೆ ಕಾಗೆ. ಅದಕ್ಕೆ ಕಾಗೆ ಮರಿಗಳು ಆಡಿನ ಮೇಲೆ ಏಕೆ ಕುಂದಿರ್ತವೆ ಅಂದರೆ ಅಲ್ಲಿ ಅದರ ಕಾಗೆ ಆಡಿನಲ್ಲಿ ಸ್ವಲ್ಪ ಉಣ್ಣೆ ಇರುತ್ತವೆ ಅಲ್ಲ, ಆ ಉಣ್ಣೆಯನ್ನು ತಿನ್ನಲು ಆಡಿನ ಮೇಲೆ ಮೇಕೆಗಳು ಬಂದು ಕುಂತಿರುತ್ತವೆ ಈ ರೀತಿಯಾಗಿ. ನಾ ಇಲ್ಲೊಂದು ಬೋರ್ವೆಲ್ ನೋಡಿದೆ. ಈ ಬೋರ್ವೆಲ್ ಯಾವುದು ಎಂದು ಹೇಳಿ ನೋಡೋಣ. ಯಾಕಂದರೆ ಇನ್ನು ಎಲ್ಲ ಊರಿನಲ್ಲಿ ಟೆಸ್ಟ್ ಮಾಡಿರ್ತಾರೆ ಈ ಬೋರ್ವೆಲ್ಲು. ಇದೆ ನೋಡಿ ಆ ಬೋರ್ವೆಲ್ಲು. ಈ ಬೋರ್ವೆಲ್ ಯಾವುದಂದರೆ ಇದು ಸರ್ಕಾರದಿಂದ ಬೋರ್ವೆಲ್ ಮಂಜೂರಾಗಿರುತ್ತಲ್ಲ ಅದು. ಯಾಕೆಂದರೆ ಊರಿನಲ್ಲಿ ಯಾವ ನೀರು ಟೇಸ್ಟ್ ಇದೆ, ಯಾವ ನೀರು ಏನಿದೆ ಅಂತ ಚೆಕ್ ಮಾಡೋಕ್ಕೆ. ಆದ ಕಾರಣ ನೀರನ್ನು ಬೋರ್ನಲ್ಲಿ ಹಾಕಿರ್ತಾರೆ. ಈ ಬೋರ್ವೆಲ್ ಇಲ್ಲಿ ಕಸದಲ್ಲಿ ಹಾಕಿದ್ದಾರೆ. ಅದು ನಮ್ಮ ಊರಿನ ವಿಚಿತ್ರ. ಇಲ್ಲಿ ನೀರು ಚೆನ್ನಾಗಿದೆ, ನಮ್ಮ ಊರಿನ ಬೋರ್ವೆಲ್ ನೀರು ಚೆನ್ನಾಗಿದೆ ಪಕ್ಕ. ಅದರಲ್ಲಿ ಅದರಲ್ಲಿ ಸ್ವೀಟ್ ಇದೆ, ಅದರಲ್ಲಿ ಏನು ಸಂಶಯವಿಲ್ಲ. ಆಡ ಇಲ್ಲಿದ್ದು ಇಷ್ಟೊತ್ತನ ಈಗ ಇಲ್ಲಿ ಬಂದಿದ್ದಾವೆ. ಅವಕ್ಕೆ ಒಂದೇ ಕಡೆ ಮೇಯಕ್ಕೆ ಆಗಲ್ಲ ಆಡುಗಳಿಗೆ ಹೊಟ್ಟೆ. ಅದಕ್ಕೆ ಅವು ಪದೇ ಪದೇ ತಮ್ಮ ಸ್ಥಾನವನ್ನು ಅಂದರೆ ಜಾಗವನ್ನು ಬೇರೆ ಬೇರೆ ಕಡೆ ಹೋಗಿ ಅವು ಹೊಟ್ಟೆ ಮೇಲೆ ಮೇಯುತ್ತವೆ. ನೋಡಿ ಇಲ್ಲಿ ಬಂದಿದ್ದು, ಇಲ್ಲಿ ಎಷ್ಟು ಮೇಯ್ತವೆ ನೋಡೋಣ. ಇಲ್ಲಿ ಭಾಳ ಒಂದು ಹತ್ತು ನಿಮಿಷ ಮೇಯ್ತಾವೆ ಅಷ್ಟೇ ಅವು. ಆಮೇಲೆ ಮತ್ತೆ ಬಹುಶಃ ಇಲ್ಲಿ ಹೋಗಬಹುದು ಅಥವಾ ಮತ್ತೆ ಅದೇ ಹಳೆಯ ಸ್ಥಳಕ್ಕೆ ಹೋಗಬಹುದು. ಆದ ಕಾರಣ ಒಂದೇ ಸ್ಥಳದಲ್ಲಿ ಮೇಯಲು ಯಾರಿಗೂ ಆಗೋಲ್ಲ. ಅದಕ್ಕೆ ಪ್ರಾಣಿಗಳಿಗೂ ಒಂದೇ ಸ್ಥಳದಲ್ಲಿ ಮೇಯಲು ಆಗೋದಿಲ್ಲ. ಹಾಯ್ ಫ್ರೆಂಡ್ಸ್, ನಿಮಗೊಂದು ಈಗ ಇಲ್ಲಿ ನಾನು ಆಡ ಬಿಟ್ಟಿದ್ರೆ ಒಂದು ಬಾವಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಬಾವಿ ಎಷ್ಟು ಭಯಂಕರ ಇದೆ ಅಂದರೆ ಫುಲ್ ತುಂಬಿದೆ ನೋಡಿ ಈ ಬಾವಿ. ನೋಡಿ ಈ ಬಾವಿಯಲ್ಲಿ ಬಾವಿಯಲ್ಲಿ ನೀರು ಫುಲ್ ಇದೆ. ಈ ಬಾವಿ ಫುಲ್ ನೆಲಸಮಾಗಿದೆ. ನೆಲಸಮ ತುಂಬ ಬಾವಿ ತುಂಬಿದೆ ನೀರು. ಇಂಥಲ್ಲಿ ಸಣ್ಣ ಹುಡುಗರೆಲ್ಲ ಬಂದರೆ ಬಿದ್ದು ಬಿಡ್ತಾರೆ. ಸಣ್ಣ ಹುಡುಗರನ್ನೆಲ್ಲ ಇಲ್ಲಿ ಕಳಿಸಬಾರದು. ಅದಕ್ಕೆ ಹುಷಾರಾಗಿರ್ಬೇಕು. ನೆಲ ಬಾವಿಯಲ್ಲಿ ಯಾವಾಗಲೂ ಕಂಪೌಂಡ್ ಕಟ್ಟಿದ್ರೆ ಚಲೋ ಇರುತ್ತೆ. ಅದು ಕಂಪೌಂಡ್ ಕಟ್ಟಿಲ್ಲ ನೋಡಿ ಇಲ್ಲಿ ಏನು ಮಾಡೋದು. ಆಡಿನ ಮೇಕೆಗಳು ಹೇಗೆ ಚೆನ್ನಾಗಿ ಆಹಾರವನ್ನು ಸೇವಿಸುತ್ತಿವೆ ನೋಡಿ ಫ್ರೆಂಡ್ಸ್. ಒಂದು ಎರಡು ಕುರಿಗಳು ಅಥವಾ ಆಡುಗಳಿದ್ದರೆ ಈಗ ಲಕ್ಷಾಧಿಪತಿ ಅನ್ನುತ್ತಾರೆ. ಅಂಥದ್ರಲ್ಲಿ ಇಲ್ಲಿ ಈಗ ಬರುತ್ತಿದ್ದಾವೆ. ನಿಮಗೆ ಕುರಿಗಳು ತೋರಿಸ್ತೀನಿ ನೋಡಿ ಎಷ್ಟು ಬರ್ತಿದ್ದಾವೆ ಎಂಬುದನ್ನು ನೋಡಿ. ಇಲ್ಲಿ ಎಷ್ಟು ಕುರಿಗಳಿದ್ದಾವೆ. ಇವರು ಎಷ್ಟು ಕೋಟ್ಯಾಧಿಪತಿಗಳು ಹೇಳಿ ಅಥವಾ ಲಕ್ಷಾಧಿಪತಿಗಳು ಹೇಳಿ. ಈ ಮಿನಿಮಮ್ ಇಲ್ಲಾಂದ್ರೆ ಎರಡರಿಂದ ಮುನ್ನೂರು ಕುರಿಗಳಿದ್ದಾವೆ. ಒಂದೊಂದಕ್ಕೆ ಹತ್ತು ಸಾವಿರ ಅಂದರೆ ಇಲ್ಲಾಂದ್ರೆ ಒಂದು ಎರಡು ಕೋಟಿ ರೂಪಾಯಿ ಆಗುತ್ತದೆ ನೋಡಿ. ಎಷ್ಟು ಕುರಿಗಳನ್ನು ಹೊಂದಿರ್ತಾರೆ ಇವರು. ಇಂಥರಲ್ಲಿ ಲಕ್ಷ ಆರಾಮ್ ಸಾಲಾಗಿ ತಿರುಗಾಡ್ತಿದ್ದಾರೆ. ಬರ್ತಾವೆ ನೋಡಿ ಕುರಿಗಳೇ. ನೋಡಿ ಎಷ್ಟದ ಕುರಿ. ಈಗ ನಾನು ಮತ್ತು ನಮ್ಮ ಸಮ್ಯ ಗುಡಿ ಅಂತಲೇ ಕೂತಿದ್ದೇವೆ ನೋಡಿ. ಈಗ ಗುಡಿ ಅಂತಲೇ ಕೂತು ಹಂಗೆ ಆಡ ಬಿಟ್ಟಿದ್ದೇವೆ. ನಮ್ಮ ಏನು ಹೇಳ್ತಾ ನೋಡೋಣ, ಏನೈತೆ ಸಮ
ತೋರಿಸು ಯಾರು?